ಸೊ ನಾನು ಹೇಳ್ದೆ ಅಲ್ಲ, ಇಲ್ಲಿ ಗೋಶಾಲೆ ಇದೆ ಹೋಗೋಣ ಅಂತ. ಇಲ್ಲಿ ಕೇಳಿದೆ ಒಬ್ರನ್ನ ಗೋಶಾಲೆ ಎಲ್ಲಿದೆ ಅಂತ. ಬಟ್ ಗೋಶಾಲೆಯಿಂದ ಹತ್ರದಲ್ಲಿಲ್ಲ, ಸ್ವಲ್ಪ ದೂರ ಇದೆ. ನಾವು ಎಂಟ್ರೆನ್ಸಲ್ಲಿ ಬರ್ಬೇಕಾದ್ರೆ ಆರ್ಚ್ ಕಾಣುತ್ತಲ್ಲ, ಆರ್ಚಿಂದ ಲೆಫ್ಟ್ ಹೋಗ್ಬೇಕಂತೆ. Welcome to Shri Sigandur Chowdeshwari temple. ಮತ್ತು ನಾವು ಸಿಗಂದೂರು ಬಂದಾಗ ಸಿಗಂದೂರು ಚೌಡೇಶ್ವರಿ ಟೆಂಪಲ್ಗೆ ಕ್ಷೇತ್ರ ಪಾಲಕ ಇದ್ದಾನೆ, ಅವನೇ ಬಂದು ಭೂತರಾಯ ಅಂತ. ನಾನು ಹಿಂದೆ ನೋಡ್ಬೋದು ನೀವು, ಇಲ್ಲಿ ಫೋಕಸ್ ಆಗ್ತಿಲ್ಲ, ನಾನು ಹಿಂದೆ ನೋಡ್ತಾ ಇಲ್ಲ, ಅದೇ ಭೂತರಾಯನ ಗುಡಿ ಅಂತ. ಇಲ್ಲಿ ಸಿಗಂದೂರು ಚೌಡೇಶ್ವರಿ ಟೆಂಪಲ್ನ ಈ ಕ್ಷೇತ್ರಕ್ಕೆ ಕ್ಷೇತ್ರಪಾಲಕ ಭೂತರಾಯ. ಕ್ಷೇತ್ರಪಾಲಕ ಅಂದ್ರೆ ಹೆಂಗೆ ಹೇಳೋದು ನಿಮ್ಗೆ, ಇವಾಗ ಯಾವುದಾದ್ರೂ ನಾವು ಅಪಾರ್ಟ್ಮೆಂಟ್ಗೆ ಹೋದಾಗ ವಾಚ್ಮ್ಯಾನ್ ಹೆಂಗಿರ್ತಾನೆ ಆ ಥರ ವಾಚ್ಮ್ಯಾನ್ಗೆ ಕಂಪೇರ್ ಮಾಡ್ಬೋದು. ಅಂದರೆ ಈ ಕ್ಷೇತ್ರಕ್ಕೆ ರಕ್ಷಣೆ ಕೊಡೋ ಕ್ಷೇತ್ರಪಾಲಕ ಅಂತ. ಅದೇನೇ ನಾವು ನೋಡ್ತಾ ಇದ್ದೀವಲ್ಲ ಇಲ್ಲಿ, ಅದೇನೆ ಭೂತರಾಯನ ಗುಡಿ ಅಂತ. ಬನ್ನಿ, ಫಸ್ಟು ನಾವು ಸಿಗಂದೂರು ಚೌಡೇಶ್ವರಿ ನೋಡೋಕ್ಕಿಂತ ಮುಂಚೆ ಕ್ಷೇತ್ರಪಾಲಕ ನೋಡ್ಕೊಂಡು ಬರೋಣ.
ನನ್ನ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್, ನಾನು ಯಾವುದೇ ಟೆಂಪಲ್ ಬಂದರೂ ಕೂಡ ನಾನು ತುಂಬ ಇಷ್ಟಪಟ್ಟು ಮಾತಾಡೋದು ಯಾವುದು ಅಂದರೆ ಆ ಟೆಂಪಲ್ನ ಸ್ಥಳ ಪುರಾಣ. ಈ ಸ್ಥಳ ಪುರಾಣ ನಾವೇನಾದರೂ ಈ ಟೆಂಪಲ್ ಬಗ್ಗೆ ನಾವು ತಿಳ್ಕೊಬೇಕು ಅಂತ ಹೋದರೆ ಸುಮಾರು 300 ವರ್ಷ ಹಿಂದೆ ಹೋಗಬೇಕು. 18ನೇ ಶತಮಾನಕ್ಕೆ ನಾವು ಹೋಗ್ಬೇಕಾಗುತ್ತೆ. ನಾನು ಹೇಳ್ದೆ ಅಲ್ಲ, 18ನೇ ಶತಮಾನದಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಕರೂರು ಅನ್ನೋ ಗ್ರಾಮ ಪಂಚಾಯತಿನಲ್ಲಿ ಮಡೆನೂರು ಅನ್ನೋ ಒಂದು ಗ್ರಾಮ ಇರುತ್ತೆ. ಆ ಗ್ರಾಮದಲ್ಲಿ ಶೇಷಪ್ಪ ನಾಯಕ ಅನ್ನೋ ಒಂದು ಮನೆತನ ಇರುತ್ತೆ. ಆ ಮನೆತನದವ್ರದ ಆರಾಧ್ಯ ದೈವ ಬಂದು ಚೌಡೇಶ್ವರಿ ತಾಯಿ. ಅವರು ಚೌಡಮ್ಮನ ಪೂಜೆ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಈ ಸ್ಥಳದಲ್ಲಿ ಅವಾಗ, ಇವಾಗ ನಾವು ನೋಡಿರತಕ್ಕಂತ ಹಾಗೆ ಇಷ್ಟೊಂದು ರೋಡ್ ಎಲ್ಲ ಇರ್ಲಿಲ್ಲ ಅವಾಗ. ತುಂಬಾ ಕಾಡಿದು, ತುಂಬಾ ದಟ್ಟವಾದಂತ ಕಾಡು ಅದು. ಆ ಟೈಮಲ್ಲಿ ಇಲ್ಲೆಲ್ಲ ತುಂಬಾ ಪ್ರಾಣಿಗಳೆಲ್ಲ ಇಲ್ಲಿ ಅಟ್ಯಾಕ್ ಮಾಡ್ತಾ ಇರ್ತವೆ. ಇಲ್ಲಿರೋ ಜನಗಳನ್ನೆಲ್ಲ ಪ್ರಾಣಿಗಳೆಲ್ಲ ಅಟ್ಯಾಕ್ ಮಾಡ್ತಾ ಇರ್ತವೆ. ಅವಾಗ ಏನ್ ಮಾಡ್ತಾರೆ, ಶೇಷಪ್ಪ ನಾಯಕರು ಆ ಪ್ರಾಣಿನ ಬೇಟೆ ಆಡ್ಲಿಕ್ಕೆ ಹೋಗ್ತಾರೆ. ಒಂದಿನ ಬೇಟೆ ಆಡ್ಲಿಕ್ಕೆ ಹೋಗಿರ್ತಾರೆ. ಹೋಗಿದ್ ಬರ್ಬೇಕಾದ್ರೆ ಅವ್ರಿಗೆ ತುಂಬಾ ಕತ್ಲೆ ಆಗ್ಬಿಟ್ಟಿರುತ್ತೆ, ಟೈಮ್ ಆಗಿರುತ್ತೆ, ಆಲ್ಮೋಸ್ಟ್ ಒಂದು ಈವ್ನಿಂಗ್ ಟೈಮ್ ಆಗಿರುತ್ತೆ. ಆ ಟೈಮಲ್ಲಿ ಶೇಷಪ್ಪ ನಾಯಕ ಬರ್ಬೇಕಾದ್ರೆ ಅವರು ಕಾಡಲ್ಲಿ ದಾರಿ ತಪ್ಪಿರ್ತಾರೆ. ದಾರಿ ತಪ್ಪಿಟ್ಟು ಅವರು ಒಂದು ಕಾಡಲ್ಲಿ ಹೋದಾಗ ಒಂದು ಸ್ಥಳದಲ್ಲಿ ಅವರು ಸ್ಟಕ್ ಆಗ್ತಾರೆ. ಸ್ಟಕ್ ಆದಾಗ ಅವ್ರಿಗೆ ಒಂದು ಕಲ್ಲಿನಲ್ಲಿ ಒಂದು ಪ್ರಕಾಶಮಾನವಾದಂತ ಒಂದು ಬೆಳಕು ಬರುತ್ತೆ. ಆ ಬೆಳಕನ್ನು ನೋಡ್ದಂತ ಶೇಷಪ್ಪ ನಾಯಕರು ಭಯಭೀತರಾಗ್ತಾರೆ. ಭಯಭೀತರಾಗ್ಬಿಟ್ಟು ಅವ್ರು ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾರೆ, ಅಂದ್ರೆ ಅರೆ ಪ್ರಜ್ಞರಾಗ್ತಾರೆ. ಅರೆ ಪ್ರಜ್ಞರಾದಾಗ ಅಲ್ಲಿ ಆ ಕಲ್ಲಿರುತ್ತಲ್ಲ, ಅದು ಪ್ರಕಾಶಮಾನಾಗಿ ಹೊಳಿತಾ ಇರತಕ್ಕಂಥ ಕಲ್ಲು, ಅಲ್ಲಿಂದ ಒಂದು ಅಶರೀರವಾಣಿ ಬಂದು ಅದು ಹೇಳುತ್ತೆ, ಭಯ ಪಡಬೇಡ ಮಗು. ಅಂದ್ರೆ ಅದು ಚೌಡೇಶ್ವರಿ ತಾಯಿನೇ ಹೇಳೋದು. ಏನಂತ ಹೇಳ್ತಾರೆ ಅಂದ್ರೆ, ಭಯ ಪಡಬೇಡ, ನಾನೇ ಬಂದಿರೋದು, ಜಗನ್ಮಾತ ಚೌಡೇಶ್ವರಿನೇ ಬಂದಿರೋದು ಇಲ್ಲಿ. ಇಲ್ಲಿರತಕ್ಕಂಥ ಜನಗಳ ಉದ್ಧಾರಕ್ಕಾಗಿ ನಾನು ಇಲ್ಲಿ ಮುಂದೆ ಇಲ್ಲೇ ನೆಲೆ ನಿಂತು ಜನಗಳಿಗೆ ನಾನು ಕರುಣೆ ಕೊಟ್ಟು ಮತ್ತೆ ಇಲ್ಲಿರೋ ಜನಗಳಿಗೆ ನಾನು ಆಶೀರ್ವಾದ ಮಾಡ್ತೀನಿ, ಅವರ ಕಷ್ಟಗಳೆಲ್ಲ ನಾನು ಪರಿಹಾರ ಮಾಡ್ತೀನಿ, ನಾ ಇಲ್ಲಿಗೆ ನನಗೊಂದು ದೇವಸ್ಥಾನ ಕಟ್ಕೊಡು ಅಂತ ಕೇಳ್ತಾರೆ. ಅದ್ ಕೇಳಾದ್ಮೇಲೆ ಇವ್ರಿಗೆ ಪ್ರಜ್ಞೆ ಬರುತ್ತೆ. ಅವ್ರೇನ್ ಮಾಡ್ತಾರೆ, ಆ ಭಯದಲ್ಲೇ ಇರ್ತಲ್ಲ ಅವರು, ಅಲ್ಲಿ ಅದ್ರ ಬಗ್ಗೆ ಏನು ಯೋಚನೆ ಮಾಡಲ್ಲ, ಹೊರಟೋಗ್ಬಿಡ್ತಾರೆ. ಮನೆಗೆ ಹೊರಟೋಗ್ಬಿಟ್ಟು ಅವ್ರು ಮಲ್ಕೋತಾರೆ. ಮಲ್ಕೊಂಡ್ ತಿರ್ಗಾ ಬೆಳಗ್ಗೆ ಎದ್ದಾದ್ಮೇಲೆ ಮತ್ತೆ ಅವ್ರು ನೆನ್ಸ್ಕೋತಾರೆ, ಅಯ್ಯೋ ನನ್ನ ನೆನ್ನೆ ಎಲ್ಲ ಹೋಗಿದೆ ಅಲ್ವಾ, ಅಲ್ಲಿ ತಪ್ಪಿಸ್ಕೊಂಡೆ ನಾನು, ನನ್ಗೆ ಅಲ್ಲಿ ದಾರಿ ತಪ್ಪಿದೆ, ಅಲ್ಲಿ ತಪ್ಪಿದಾಗ ಏನೋ ನಡೀತು, ನಾನು ಏನೋ ನೋಡ್ದೆ, ಒಂದು ನನ್ನ ವಿಗ್ರಹ ನೋಡ್ದೆ, ಒಂದು ಕಲ್ಲು ನೋಡ್ದೆ, ಆ ಕಲ್ಲಿಂದ ಬೆಳಕು ಬರ್ತಾ ಇತ್ತು ಅನ್ಕೊಂಡು ಅವ್ರು ಮತ್ತೆ ಅದೇ ಜಾಗ ಹುಡ್ಕೊಂಡ್ ಬರ್ತಾರೆ. ಹುಡ್ಕೊಂಡ್ ಬರ್ತಾರಲ್ಲ, ಅದೇ ಜಾಗ ಸೀಗೆ ಕಣಿವೆ ಅಂತ. ಆ ಸೀಗೆ ಕಣಿವೆದಲ್ಲಿ ಅವ್ರಿಗೆ ಅದು ಉದ್ಭವ ಮೂರ್ತಿ ಚೌಡೇಶ್ವರಿ ದೇವಿ ಸಿಕ್ಕಿದ್ದು. ಅವ್ರು ನೋಡ್ಬಿಟ್ಟು ಅವರು ಅಲ್ಲೊಂದು ಚಿಕ್ಕದಾದ ಒಂದು ಗುಡಿ ಕಟ್ತಾರೆ. ಗುಡಿ ಕಟ್ಬಿಟ್ಟು ಅವರು ಸ್ಥಾಪನೆ ಮಾಡಿ, ಪೂಜೆ ಮಾಡಿ, ಪೂಜೆ ಸ್ಟಾರ್ಟ್ ಮಾಡಿ ಅಲ್ಲಿ ಚೌಡಮ್ಮನ ಚೌಡೇಶ್ವರಿಯಾಗಿ ದೇವಸ್ಥಾನ ಚಿಕ್ಕದಾಗಿ ಒಂದು ಗುಡಿ ಕಟ್ಬಿಟ್ಟು ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಇವಾಗಿರ್ತಕ್ಕಂಥ ಚೌಡೇಶ್ವರಿಗೆ ನಾವೇನ್ ಬಂದು ನೋಡ್ತಾ ಇದ್ವಿ, ಆ ಟೆಂಪಲ್ಗೆ ಕಾರಣಕರ್ತೃನೇ ಶೇಷಪ್ಪ ನಾಯಕ. ಇದು ಈ ಸ್ಥಳದ ಸ್ಥಳ ಪುರಾಣ. ಮತ್ತೆ ಇವಾಗಿರತಕ್ಕಂಥ ಟೆಂಪಲ್ಲು ಇದಲ್ಲ, ಇದಕ್ಕೊಂದು ಕಥೆ ಇದೆ, ಮುಂದೆ ಹೇಳ್ತೀನಿ.
ಮತ್ತೆ ನೀವು ನೋಡಿದ್ರಲ್ಲ, ಇವಾಗ ನಾನು ನಿಮ್ಗೆ ಸ್ಥಳ ಪುರಾಣದ ಬಗ್ಗೆ ಹೇಳಿದೆ. ಅದಾದ್ಮೇಲೆ ಇಲ್ಲಿರತಕ್ಕಂತ ಒಂದು ಈ ಹೊಸ ದೇವಸ್ಥಾನ, ಹೊಸ ದೇಗುಲ ಹೆಂಗ್ ಬಂತು ಅಂದ್ರೆ, 1990ರಲ್ಲಿ ಇಲ್ಲಿನ ಈ ಟೆಂಪಲ್ಗೆ ಕಾರ್ಯದರ್ಶಿ ಆಗಿರತಕ್ಕಂಥ ರಾಮಪ್ಪ ಅವರು, ಅವ್ರಿಗೇನಂದ್ರೆ ಅವಾಗ ಆ ಟೈಮಲ್ಲಿ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಈ ಟೆಂಪಲ್ ಅಲ್ಲ, ಸೀಗೆ ಕಣಿವೆ ಅಂತ ಇವಾಗಿರೋ ಟೆಂಪಲ್ ಇಂದ ಒಂದ್ 2ರಿಂದ 3 ಕಿಲೋಮೀಟರ್ ಆಗುತ್ತೆ ಸೀಗೆ ಕಣಿವೆ ಅಂತ. ಅಲ್ಲೋಗಿ ಪೂಜೆ ಮಾಡ್ಲಿಕ್ಕೆ ಅವ್ರಿಗೆ ತುಂಬಾ ಕಷ್ಟ ಆಗ್ತಿತ್ತು. ಏನಕ್ಕೆ ಅಂದ್ರೆ ಆ ಟೈಮಲ್ಲಿ ಶರಾವತಿ ರಿವರ್ಗೆ ಲಿಂಗನಮಕ್ಕಿ ಡ್ಯಾಮ್ ನ ಕಟ್ತಾರೆ. ಆ ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದಾಗ ಅಲ್ಲಿರತಕ್ಕಂಥ ಸ್ಥಳ ಏನಿದೆ, ಆ ಟೆಂಪಲ್ ಇದೆ, ಮತ್ತೆ ಅಲ್ಲಿರತಕ್ಕಂಥ ಯಾವ್ದು ಉಳುಮೆ ಭೂಮಿ ಏನಿತ್ತು, ಅಲ್ಲೇನ್ ಜಮೀನಿತ್ತು, ಅದೆಲ್ಲ ನೀರಲ್ಲಿ ತುಂಬೋಗುತ್ತೆ. ಅಂದ್ರೆ ಮಳೆಗಾಲ ಬಂದಾಗ ಡ್ಯಾಮ್ ತುಂಬಿದಾಗ, ಮಳೆಗಾಲ ಬಂದಾಗ ಆ ನೀರೆಲ್ಲ ತುಂಬೋಗ್ಬಿಟ್ಟು ಆ ದೇವಸ್ಥಾನ ಕೂಡ ತುಂಬ ಮುಳುಗೋಗ್ಬಿಡ್ತಾ ಇತ್ತು. ಅವಾಗ ಏನ್ ಮಾಡ್ತಿದ್ರು ಆ ಮನೆತನದವರು, ಅಂದ್ರೆ ರಾಮಪ್ಪ ಅವರು ಯಾವಾಗ ಅವ್ರ ಟೈಮ್ ಆಗುತ್ತೆ ಅಂದ್ರೆ ನೀರೆಲ್ಲ ಯಾವಾಗ ಕಡಿಮೆ ಆಗುತ್ತೆ ಅವಾಗ ಮಾತ್ರ ಹೋಗಿ ದೇವ್ರಿಗೆ ಪೂಜೆ ಮಾಡಿ ಬರ್ತಾ ಇದ್ರು. ನೀವು ಬೇರೆ ಟೈಮಲ್ಲಿ ಅದೆಲ್ಲ ದೇವಸ್ಥಾನ ನೀರೆಲ್ಲ ಮುಳುಗೋಗ್ತಾ ಇತ್ತು. ಅದ್ ನೋಡಿದಾಗ ಅವ್ರಿಗೆ ಏನ್ ಅನಿಸ್ತಾ ಇತ್ತು, ಅಯ್ಯೋ ನಾನು ಡೈಲಿ ಪೂಜೆ ಮಾಡಕ್ ಆಗ್ತಿಲ್ವಲ್ಲ ದೇವ್ರಿಗೆ, ಅಂದ್ರೆ ಎಲ್ಲಾ ಕಾಲದಲ್ಲೂ ಈ ಟೆಂಪಲ್ ಬಂದು ಪೂಜೆ ಮಾಡಕ್ ಆಗ್ತಿಲ್ವಲ್ಲ ಅಂದ್ಬಿಟ್ಟು ಅವ್ರ ದೇವ್ರ ಹತ್ರ ಪ್ರಶ್ನೆ ಹಾಕ್ತಾರೆ. ಅಂದ್ರೆ ಹೂವ ಇಟ್ಬಿಟ್ಟು, ನಾನು ಇಲ್ಲಿಂದ ನಿನ್ನ ಕರ್ಕೊಂಡೋಗಿ ಸ್ವಲ್ಪ ಇಲ್ಲಿ ಒಂದು ಆಯಕಟ್ಟಿನ ಜಾಗದಲ್ಲಿ ದೇವಸ್ಥಾನ ನಿರ್ಮಿಸ್ಬಿಟ್ಟು ನಿನ್ಗೆ ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ನಿನಗೆ ಒಪ್ಪಿಗೆ ಇದ್ರೆ ಬಲಗಡೆ ಹೂ ಪ್ರಸಾದ ಕೊಡು, ಇಲ್ಲ ಅಂದ್ರೆ ಎಡಗಡೆ ಹೂ ಪ್ರಸಾದ ಕೊಡು ಅಂತ ಕೇಳ್ತಾರೆ. ಆವಾಗ ದೇವರು ಚೌಡೇಶ್ವರಿ ದೇವಿಯು ಬಲಗಡೆ ಹೂ ಪ್ರಸಾದ ಕೊಡ್ತಾರೆ. ಆವಾಗ ಅವ್ರು ಏನ್ ಮಾಡ್ತಾರೆ, ಸೀಗೆ ಕಣಿವೆಯಿಂದ ವಿಗ್ರಹ ಎಲ್ಲ ಉದ್ಭವ ಮೂರ್ತಿನ ತಗೊಬಂದು ನಾವಿರತಕ್ಕಂಥ ಕಸವಳ್ಳಿ ಅಥವಾ ಆರ್ ಎಲ್ಸ್ ಕಳಸವಳ್ಳಿ ಅಂತ ಹೇಳ್ತಾರೆ, ಕಸವಳ್ಳಿ, ಆ ಸ್ಥಳಕ್ಕೆ ತಗೊಬಂದು ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ ಕಟ್ಬಿಟ್ಟು ಇಲ್ಲಿಂದ ಹೊಸ ಟೆಂಪಲ್ ಸ್ಟಾರ್ಟ್ ಆಯ್ತು. ಅದು ಆ ದೇವಸ್ಥಾನ ಕಟ್ಟಿದ್ದು 1990 February 10 ಅಲ್ಲಿ. ಅಂದ್ರೆ ಆಲ್ಮೋಸ್ಟ್ ಇವಾಗ ಈ ಟೆಂಪಲ್ಗೆ ಒಂದು 35 ವರ್ಷ ಆಗಿದೆ. ಬಟ್ ಆದ್ರೆ ಸ್ಥಳ ಪುರಾಣ ಪ್ರಕಾರ ಈ ಟೆಂಪಲ್ಗೆ ಒಂದು 300 ವರ್ಷ ಆಗಿದೆ. ಇಷ್ಟು ಈ ಸ್ಥಳದ ಅಂದ್ರೆ ಸಿಗಂದೂರು ಚೌಡೇಶ್ವರಿಯ ಸ್ಥಳ ಪುರಾಣ. ನನ್ಗೇನ್ ಗೊತ್ತು ಅಷ್ಟು ನಾನು ಮಾತ್ರ ಕಲ್ತ್ಕೊಂಡು ಹೇಳಿದೀನಿ. ಯಾರಾದ್ರೂ ಕಮೆಂಟಲ್ಲಿ ಬಂದು ಹೇಳಿದ್ರೆ ಅದೆಲ್ಲ ತಪ್ಪಿದೆ ಅಂದ್ರೆ ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ನಿಮ್ಗೇನ್ ಗೊತ್ತಿದೆ ಅದು ಕಮೆಂಟಲ್ಲಿ ನೀವು ಹೇಳಿ. ನನ್ಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ನನ್ನ ಟೈಮ್ ಇದ್ದಿದ್ದು ಇಷ್ಟು, ಅದು ನಾನು ಒಂದೇ ದಿನದಲ್ಲಿ ಬಂದಿದ್ದು, ಅದು ನನ್ಗೇನ್ ಗೊತ್ತು ಕಲ್ತ್ಕೊಂಡು ಬಂದಿದ್ದೀನಿ, ಅದನ್ನ ಹೇಳ್ತಾ ಇದ್ದೀನಿ. ಇದು ಇದಷ್ಟೇ ಅಲ್ಲ, ನಾನು ಮತ್ತೆ ಬರ್ತೀನಿ, ನಾನು ಸಿಗಂದೂರು ಮತ್ತೆ ಬರಬೇಕು, ಬರ್ತೀನಿ. ಅದು ಕರ್ನಾಟಕದಲ್ಲಿರತಕ್ಕಂಥ 9 ನವ ಪೀಠಗಳಿದಾವೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡಿದಾಗ ನಾನು ಮತ್ತೆ ಇಲ್ಲಿ ಬರಲೇಬೇಕು, ಬರ್ತೀನಿ. ಅವಾಗ ಬಂದಾಗ ಇನ್ನೂ ಸ್ವಲ್ಪ ವಿಷಯಗಳನ್ನ ತಿಳ್ಕೊಂಡು ನಾನು ಹೇಳ್ತೀನಿ. Thank you. ಇದಾಗಿತ್ತು ಸಿಗಂದೂರು ಚೌಡೇಶ್ವರಿಯ ದೇವಸ್ಥಾನದ ಸ್ಥಳ ಪುರಾಣ.
ಈ ಟೆಂಪಲ್ ಇನ್ನೊಂದು ವಿಶೇಷತೆ ಇದೆ. ಏನಂದರೆ ಈ ಟೆಂಪಲ್ಲು ಏನಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಪಡೆದಿದೆ ಅಂದರೆ, ಇಲ್ಲಿರತಕ್ಕಂಥ ದೇವಿಯು ವನದೇವತೆ. ವನದೇವತೆ ಅಂದರೆ ಏನಕ್ಕೆ ಅಂದರೆ, ಇದು ಕಾಡಲ್ಲಿ ಉದ್ಭವಗೊಂಡಿರತಕ್ಕಂಥ ಮೂರ್ತಿ. ಯಾವುದೇ ರೀತಿಯಾಗತಕ್ಕಂಥ ಯಾರು ಇದನ್ನ ಕೆತ್ತನೆ ಮಾಡಿ ಇಲ್ಲಿ ಪೂಜೆ ಮಾಡ್ತಿಲ್ಲ. ಆ ಕಾಡಲ್ಲೇ ಉದ್ಭವ ಆಗಿರ್ತಕ್ಕಂಥ ಮೂರ್ತಿ ಆದ ಕಾರಣ ಈ ತಾಯಿನ ವನದೇವತೆ ಅಂತ ಹೇಳ್ತಾರೆ. ಇಲ್ಲಿನ ಜನ, ಸುತ್ತಮುತ್ತ ಜನ ಈ ತಾಯಿನ ಚೌಡಿ, ಚೌಡಮ್ಮ, ಚೌಡಾಂಬಿಕೆ, ಚೌಡೇಶ್ವರಿ ಅಂತ ಎಲ್ಲ ಪೂಜೆ ಮಾಡ್ತಾರೆ. ಅದು ಈ ಸ್ಥಳ ಇನ್ನೊಂದು ವಿಶೇಷತೆ. ಮತ್ತು ಇನ್ನೊಂದು ಪ್ರಮುಖವಾಗಿ ಈ ಸ್ಥಳಕ್ಕೆ ಯಾಕೆ ಜಾಸ್ತಿ ಜನ ಬರ್ತಾರೆ ಮತ್ತು ಇಲ್ಲಿನ ಒಂದು ಪ್ರಮುಖವಾದಂಥ ವಿಶೇಷತೆ ಏನಂದರೆ, ಇಲ್ಲಿ ಕಳ್ಳರು ಮತ್ತು ಕಳ್ಳರು ಕಾಕರಿಗೆ ಈ ದೇವರು ಅಂದರೆ ತುಂಬ ಭಯ. ಯಾಕೆಂದರೆ ಇಲ್ಲೊಂದು ಫೋಟೋ ಮಾರ್ತಾರಂತೆ. ಫೋಟೋ ಮಾರೋದು ಅಲ್ಲೇನು ಆ ಫೋಟೋದಲ್ಲಿ ಏನು ಮೆನ್ಷನ್ ಮಾಡಿರ್ತಾರೆ ಅಂದರೆ, ಶ್ರೀ ಸಿಗಂದೂರು ಚೌಡೇಶ್ವರಿ ತಾಯಿಯ ಕಾವಲಿದೆ ಎಚ್ಚರಿಕೆ ಅನ್ನೋ ಥರ ಒಂದು ಆ ಫೋಟೋದಲ್ಲಿ ಬರ್ದಿರ್ತಾರಂತೆ. ಆ ಫೋಟೋ ಬರೆದ್ಬಿಟ್ಟು ಎಲ್ಲಾದರೂ ತೋಟಕ್ಕೆ, ಗದ್ದೆಗೆ, ಅಟ್ಲೀಸ್ಟ್ ಎಲ್ಲ ಒಂದು ಅಂಗಡಿಗಳಿಗೆ ಅಲ್ಲಿ ಹಾಕೊಂಡ್ರೆ ಅಲ್ಲಿ ಕಳ್ತನ ಆಗೋದು ಇಲ್ಲವಂತೆ, ಕಳ್ತನ ಕಡಿಮೆ ಆಗಲ್ಲ ಅಂತ. ಕಳ್ಳರು ನೋಡಿದ್ರು ಕೂಡ, ಆ ಫೋಟೋ ನೋಡಿದ್ರು ಕೂಡ ಭಯ ಪಟ್ಕೋತಾರಂತೆ. ಏನಕ್ಕೆ ಅಂದರೆ ಚೌಡೇಶ್ವರಿ ತಾಯಿ ಕಾವಲಿದ್ದಾಳೆ ಅನ್ನೋ ಥರ. ಯಾರೇ ಎಷ್ಟೇ ಜನ ಕಳ್ತನ ಮಾಡಿದ್ರು ತಂದು ವಾಪಸ್ ಇಡಬೇಕು. ಇಡ್ಲಿಲ್ಲ ಅಂದರೆ ಅವ್ರಿಗೆ ಏನಾದರೂ ಯಾವುದೇ ರೀತಿಯ ಯಾವುದೋ ಒಂದು ಮುಖೇನ ಅವ್ರಿಗೆ ಪ್ರಾಬ್ಲಮ್ ಆಗೋದು ಸ್ಟಾರ್ಟ್ ಆಗುತ್ತೆ. ಅವ್ರು ತಂದು ಅವರು ಆ ಕಳ್ತನ ಮಾಡಿರತಕ್ಕಂಥ ವಸ್ತುನ ತಂದು ಕೊಡೋ ತನಕ ಅವ್ರಿಗೆ ಪ್ರಾಬ್ಲಮ್ ಸಾಲ್ವ್ ಆಗಲ್ವಂತೆ. ಅದು ಇಲ್ಲಿರತಕ್ಕಂಥ ಜನಗಳು ನಂಬಿಕೆ ಅದು. ಆ ಥರ ನಂಬ್ತಾರೆ ಇಲ್ಲಿ ಕೂಡ. ಅದೊಂದು ವಿಶೇಷತೆ ಈ ಟೆಂಪಲ್. ಎಲ್ಲ ಏನು ಚೆನ್ನಾಗಿ ಆಯಿತು. ಅಂದರೆ ಅಷ್ಟೊಂದೇನು ರಶ್ ಇರಲಿಲ್ಲ. ಸ್ವಲ್ಪ ಬೇಗನೆ ದರ್ಶನ ಮಾಡಿಕೊಂಡು ಅಲ್ಲೇ ಕೂತ್ಕೊಂಡು ಅರ್ಶನ ಎಲ್ಲ ಮಾಡ್ಕೊಂಡು ನಿಧಾನಕ್ಕೆ ಬಂದೆ. ಬಟ್ ಬರೋಷ್ಟರಲ್ಲಿ ಸ್ವಲ್ಪ ಇವಾಗ ಸೋನೆ ಸ್ಟಾರ್ಟ್ ಆಗಿದೆ. ಮಳೆ ಅಂದರೆ ಫುಲ್ ಮಳೆ ಇಲ್ಲ, ಸೋನೆ. ಮಾರ್ನಿಂಗು ನಾ ಸಾಗರದಲ್ಲಿದ್ದಾಗ ಮಳೆ ಇತ್ತು ಫುಲ್ಲು, ಇವಾಗ ಅಷ್ಟು ಮಳೆ ಇಲ್ಲ, ಸೋನೆ ಉಂಟು. ಮೊನ್ನೆ ಇವಾಗ ಅಲ್ಲಿ ಭೋಜನ ಇದೆ, ಭೋಜನ ಸಾರಿ ಊಟ ಇದೆ 12:30ಗೆ. ಊಟ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಹೊರಡೋದು.
ಏನಾದರೂ ಟೆಂಪಲ್ ಬಂದರೆ ಟೆಂಪಲ್ನ ಟೈಮಿಂಗ್ಸ್ ಬಂದು ಮಾರ್ನಿಂಗ್ 5 to 12:30ವರೆಗೂ ಇರುತ್ತೆ. 12:30, sorry, morning 5 to ದಬಾಕೋತಾ ಇದೆ. ಮಾರ್ನಿಂಗ್ 5 to 12:30ವರೆಗೂ ಓಪನ್ ಇರುತ್ತೆ. ಮತ್ತು 4:30 to 7:30ವರೆಗೂ ಇರುತ್ತೆ. ಅದಲ್ಲದೆ 3 ಟೈಮ್ಸ್ ಇಲ್ಲಿ ಊಟ ಕೂಡ ಇದೆ. 3 ಟೈಮ್ಸ್ ಅಂದರೆ ಭೋಜನ ಇದೆ, ದಾಸೋಹ ಇದೆ. ಅದ್ರ ಟೈಮಿಂಗ್ಸ್ ಬಂದು ಮಾರ್ನಿಂಗ್ 7 to 9 ಇರುತ್ತೆ ಮಾರ್ನಿಂಗ್ ದಾಸೋಹ. ಅದಾದ್ಮೇಲೆ 12 to 2:30, ಮತ್ತೆ 2:30 ಮುಗಿದ್ರೆ 7:30 to 9 ಇದೆ. 3 ಟೈಮ್ಸ್ ಊಟ ಇರುತ್ತೆ. ಎಲ್ಲಿತ್ತೋ ಮಳೆ ಗೊತ್ತಿಲ್ಲ, ಸಡನ್ನಾಗಿ ಬಂತು. ಆ ದರ್ಶನ ಮಾಡಿಕೊಂಡು ಹಾಯ್ ಹಾಯ್ ಎಲ್ಲಿದ್ದು ಮಳೆ ಗೊತ್ತಿಲ್ಲ, ದರ್ಶನ ಮಾಡ್ಕೊಂಡು ಊಟಕ್ಕೆ ಬಂದ್ವಿ ಭೋಜನ ಶಾಲೆಗೆ, ಮಳೆ ಸ್ಟಾರ್ಟ್ ಆಯಿತು. 12 ಗಂಟೆಯಿಂದ 2:30ವರೆಗೂ ಊಟ ಇದೆ. ನೀವೇನಾದರೂ ಸಿಗಂದೂರು ಬಂದರೆ ಇಲ್ಲೇ 3 ಟೈಮ್ಸ್ ಊಟ ಇರುತ್ತೆ. ಯಾರು ಮಿಸ್ ಮಾಡಬೇಡಿ, ಮಿಸ್ ಮಾಡದೆ ಇಲ್ಲಿ ಬಂದು ಭೋಜನ ಶಾಲೆಯಲ್ಲಿ ಊಟ ಮಾಡ್ಕೊಂಡು ಹೋಗಿ. ನಾವಿದ್ದೀವಿ ಇವಾಗ ಸಿಗಂದೂರು ಚೌಡೇಶ್ವರಿ ಭೋಜನ ಶಾಲೆ ಒಳಗಡೆ. ನೀವಿಲ್ಲಿ ನೋಡ್ಬೋದು ಹಿಂದ್ಗಡೆ ಎಷ್ಟು ತರಕಾರಿಗಳಿದಾವೆ ಅಂತ. ಅದೆಲ್ಲ ದೇವಸ್ಥಾನಕ್ಕೆ ಭಕ್ತಾದಿಗಳು ಕೊಟ್ಟಿರೋದು. ಹೆಂಗೆ ಅಂದ್ರೆ ಇಲ್ಲೆಲ್ಲಾದ್ರೂ ಅಕ್ಕಪಕ್ಕದ ಹಳ್ಳಿಗಳ ಕಡೆ ಎಲ್ಲ ಬೆಳೆದಿರ್ತಾರಲ್ಲ, ಅವರೆಲ್ಲ ಹರಕೆ ಮಾಡ್ಕೊಂಡಿರ್ತಾರೆ, ನಮ್ಗೆ ಈ ಸತಿ ಫಸಲು ಚೆನ್ನಾಗಿ ಬಂದ್ರೆ ದೇವಸ್ಥಾನಕ್ಕೆ ಬಂದು ತಂದ್ಕೊಡ್ತೀವಿ ಅಂತ. ಅವರು ಮತ್ತೆ ಹರಕೆ ಬೇರೆ ಥರ ಹರಕೆ ಹೊತ್ಕೊಂಡಿರೋ ಕೂಡ ದೇವರಿಗೆ ತಂದ್ಕೊಟ್ಟಿರ್ತಾರೆ. ಅದೇ ಇಲ್ಲಿ ಇಷ್ಟೊಂದು ತರಕಾರಿ ಸೊಪ್ಪು ಎಲ್ಲ ಇಟ್ಟಿದ್ದಾರೆ. ನಾನು ಹಿಂದೆ ನೋಡ್ಬೋದು ತುಂಬಾ ಜನ ಊಟ ಮಾಡ್ತಾ ಇದ್ದಾರೆ. ಊಟನೂ ಚೆನ್ನಾಗಿತ್ತು. ನೀವು ಬಂದ್ರೆ ಇಲ್ಲಿ ಊಟ ಮಾಡೋದನ್ನ ಮರಿಬೇಡಿ. ನಾನು ಹೇಳ್ದಂಗೆನೆ 3 ಟೈಮು ಇರುತ್ತೆ, ಮಾರ್ನಿಂಗು, ಆಫ್ಟರ್ನೂನ್ ಮತ್ತು ನೈಟು. 3 ಟೈಮ್ ಊಟ ಮಾಡ್ಕೊಂಡು ಆರಾಮಾಗಿ ದರ್ಶನ ಮಾಡ್ಕೊಂಡು ಹೊರಡ್ಬೋದು. ಅಂದ್ಕೊಂಡಾಗೆ ದರ್ಶನನೂ ಆಯಿತು ಮತ್ತು ಊಟನೂ ಆಯಿತು. ಸಮಯ ಇವಾಗ 1 ಗಂಟೆ. ಮತ್ತು ಇಲ್ಲೊಂದು ಕಡೆ ಗೋಶಾಲೆ ಇದೆ ಅಂತ ನಾನು ಕೇಳ್ಪಟ್ಟೆ. ಇಲ್ಲಿ ನನ್ನ ಹಿಂದೆಗಡೆ ಅಲ್ಲಿ ಮೇಲೆ ಹತ್ಕೊಂಡು ಹೋಗ್ಬೇಕು ಇವಾಗ. ಅಲ್ಲಿಂದ ಹೋದ್ರೆ ಗೋಶಾಲೆ ಇದೆ. ಗೋಶಾಲೆ ನೋಡ್ಕೊಂಡು ಅಲ್ಲಿಂದ ಮತ್ತೆ ಇವಾಗ ಸಾಗರ ಹೊರಡ್ಬೇಕು. ನಾನು ಟೈಮ್ ಆದರೆ ಜೋಗ ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ಆಗಲ್ಲ, ಯಾಕಂದ್ರೆ ಇಲ್ಲಿ ಮಳೆ ಹೋಗಿ ಬಂದು ಹೋಗಿ ಬಂದು ಮಾಡ್ತಾನೆ ಇದೆ. ಮಳೆ ಇರೋ ಕಾರಣ ಜೋಗ ಎಲ್ಲೂ ಹೋಗೋಕ್ಕಾಗಲ್ಲ. ಇವಾಗ ಇದು ಮುಗಿಸ್ಕೊಂಡು ದರ್ಶನನೂ ಆಯಿತು, ಊಟನೂ ಆಯಿತು. ಇವಾಗ ಇಲ್ಲಿಂದ ನಾನು ಹೊರಡ್ತಾ ಇರೋದು ಗೋಶಾಲೆ ಇದೆ. ಗೋಶಾಲೆ ಹೋಗೋಣ ಬನ್ನಿ, ಇಲ್ಲಿ ಪಕ್ಕದಲ್ಲೇ ಇದೆ ಗೋಶಾಲೆ. ಸ್ವಲ್ಪ ಮಳೆ ಇದೆ, ನಾನು ಹೋಗಿ ಬ್ಯಾಗ್ ತಗೊಂಡು ಗೋಶಾಲೆಗೆ ಹೊರಡೋದು. ನಾನು ಹೇಳ್ದೆ ಅಲ್ಲ ಇಲ್ಲಿ ಗೋಶಾಲೆ ಇದೆ ಹೋಗೋಣ ಅಂತ. ಇಲ್ಲಿ ಕೇಳಿದೆ ಒಬ್ರನ್ನ ಗೋಶಾಲೆ ಎಲ್ಲಿದೆ ಅಂತ. ಬಟ್ ಗೋಶಾಲೆಯಿಂದ ಹತ್ರದಲ್ಲಿಲ್ಲ, ಸ್ವಲ್ಪ ದೂರ ಇದೆ. ನಾವು ಎಂಟ್ರೆನ್ಸಲ್ಲಿ ಬರ್ಬೇಕಾದ್ರೆ ಆರ್ಚ್ ಕಾಣುತ್ತಲ್ಲ, ಆರ್ಚಿಂದ ಲೆಫ್ಟ್ ಹೋಗ್ಬೇಕಂತ. ಬಟ್ ನಾವು ಇಲ್ಲಿ ನಾನು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ಕೊ ಬಂದಿರೋ ಕಾರಣ ಹೋಗೋಕ್ಕಾಗಲ್ಲ. ಯಾವುದೇ ಜೀಪಲ್ಲಿ ಸ್ಟಾಪ್ ಕೊಡಲ್ವಂತ ನಾನು ಕೇಳಿದೆ ಅವ್ರನ್ನ, ಅಣ್ಣ ಜೀಪ್ ಅವ್ರು ಏನಾದ್ರು ಸ್ಟಾಪ್ ಕೊಡ್ತಾರಂತ, ಅವರು ಸ್ಟಾಪ್ ಕೊಡಲ್ಲ ಅಂತ ಹೇಳಿದ್ರು. ಸೊ ಗೋಶಾಲೆ ಹೋಗೋಕ್ಕಾಗಲ್ಲ ಇವಾಗ. ಮಳೆ ಕೂಡ ಸ್ಟಾರ್ಟ್ ಆಯಿತು, ಮಳೆ ಹಾಗೇನೆ ಬರ್ತಾ ಇದೆ, ಹೋಗು ಹೋಗು ಬಂದು ಹೋಗು ಬಂದು ಮಾಡ್ತಾನೆ ಇದೆ. ಸೊ ಇನ್ನೇನಿಲ್ಲ, ಇವಾಗ ಸಾಗರ ಹೊರಟು ಅಲ್ಲಿಂದ ಬೆಂಗಳೂರು.
ನಮ್ಮ ಮಳೆ ಹೆಂಗ್ ಮಾಡಿದೆ ಅಂದರೆ, ಈ ಕಡೆ ಛತ್ರಿ ಐತೆ, ಛತ್ರಿ ಮಡಗಿದ್ದೀನಿ, ಛತ್ರಿ ಬ್ಯಾಗಲ್ಲಿ ಇಟ್ಬಿಟ್ಟು ಲಗೇಜ್ ರೂಮಲ್ಲಿ ಇಟ್ಬಿಟ್ಟಿದ್ದೀನಿ. ಆದ ಕಾರಣ ಛತ್ರಿ ಇವಾಗ ಹಿಡ್ಕೊಳಕ್ಕಾಗಲ್ಲ, ಈ ಶಾಲನ್ನೇ ಹೊಚ್ಕೊಂಡು ಹೊಚ್ಕೊಂಡು ಓಡಬೇಕು. ಸೊ ಒಂಥರ ವೆದರೇ ಚೇಂಜ್ ಆಗ್ಬಿಡ್ತು. ಬೆಳಗ್ಗೆ ಮಾರ್ನಿಂಗ್ ಬಂದಾಗಿಂದ ಮಳೆ ಇಲ್ಲ ಅಂತ ಅಂದ್ಕೊಂಡಿದ್ವಿ, ಮಳೆ ಒಂದೆರಡು ಸತಿ ಬಂತು ಹೋಯ್ತು, ಬಂತು ಹೋಯ್ತು, ಮತ್ತೆ ಮಳೆ ಸ್ಟಾರ್ಟ್ ಆಯ್ತು. ಇವಾಗ ನೋಡಿ ವೆದರ್ ಹೆಂಗಿದೆ ಇವಾಗ ಒಂದು ದಿನದಲ್ಲಿ. ಮತ್ತೆ ಇನ್ನೊಂದು ಹೇಳೋದೇನೆಂದರೆ, ನಾವು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂದರೆ ತುಂಬ ದಿನ ಬೇಕು, ಟೈಮ್ ಬೇಕು, ಪ್ಲ್ಯಾನ್ ಮಾಡಬೇಕು. ನಾನು ಹಂಗೆ ಅಂದ್ಕೊಂಡಿದ್ದೆ, ಸಿಗೋದು ಬರ್ಬೇಕಾದ್ರೆ ಅಟ್ಲೀಸ್ಟ್ ಒಂದು 2 ದಿನ ಆದರೂ ಬೇಕಾಗುತ್ತೆ. ಒಂದು ದಿನದಲ್ಲಿ ಬೆಂಗಳೂರಿಂದ ಬಂದು ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ನೀವೇನಾದ್ರು ಬೆಂಗಳೂರಿಂದ ಬರ್ತೀನಿ ಅಂದರೆ ಈ ಸಿರ್ಸಿಗೆ ಹೋಗೋ ಬಸ್ಸು, ಸಿರ್ಸಿ ಮತ್ತು ಸಾಗರ, ಶಿವಮೊಗ್ಗ ಹೋಗೋ ಯಾವುದೇ ಬಸ್ ಹೋದರೂ ನೀವು ಕೂಡ ಸಾಗರದಲ್ಲಿ ಇಳ್ಕೊಂಡು, ಸಾಗರದಿಂದ ನಿಮಗೆ ತುಂಬ ಬಸ್ಗಳಿದ್ದಾವೆ. ಪ್ರೈವೇಟ್ ಬಸ್ ಇದೆ, ಗೌರ್ಮೆಂಟ್ ಬಸ್ ಇದೆ. ಸಾಗರದಿಂದ ಸಿಗಂದೂರು ಅದು ಲಾಂಚರ್ ಪಾಯಿಂಟ್ ಇದೆಯಲ್ಲ, ಅಲ್ಲಿಗೆ ನಿಮಗೆ ತುಂಬ ಬಸ್ ಇದೆ, ಗೌರ್ಮೆಂಟ್ ಬಸ್ ಎಲ್ಲ ಬರ್ತವೆ. ಅಲ್ಲಿಂದ ಇಳ್ಕೊಂಡು ಗೌರ್ಮೆಂಟ್ ಆದರೂ ಓಕೆ, ಪ್ರೈವೇಟ್ ಆದರೂ ಓಕೆ, ಅಲ್ಲಿಂದ ಇಳ್ಕೊಂಡು ಅಲ್ಲಿಂದ ನೀವು ಲಾಂಚರಲ್ಲಿ ಇಲ್ಲಿಂದ ಒಂದು ಯೂಟ್ಯೂಬರ್. ಹೌದು, ಜೈ ಶ್ರೀರಾಮ್. ಯಾವ ಊರು ನಿಮ್ಮದು? ಹರಿಹರ. ಒಂದು ಬಟಾಲಿಯನ್ ಗ್ರೂಪೇ ಸಿಕ್ಕಿದೆ ನನಗಿಲ್ಲಿ, ಹರಿಹರದವ್ರಂತೆಲ್ಲ. ಇಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ. Chowkaasi Pravaasi. ಜೈ ಶ್ರೀರಾಮ್.
ನಮ್ಮಮ್ಮದೊಂದು ಕಾಲ್ ಬಂದಿತ್ತು ಊರಿಂದ, ಒಂದು ಫೋಟೋ ತಗೊಂಡು ಬಾ ಅಂತ. ಏನು ತೊಗೊಂಡ್ರು ಸಾಲಲ್ಲ ನಮ್ಮ ಅಮ್ಮನಿಗೆ. ಎಲ್ಲಾದರೂ ಹೋದರೆ ಒಂದು ಫೋಟೋ ತೊಗೊಂಡು ಬಾ, ಚಿಕ್ಕು ತೊಗೊಂಡು ಬಾ, ಆಮೇಲೆ ಅದಾದಮೇಲೆ ದೊಡ್ಡ ತಗೋ. ಮನೇಲಿ ಫೋಟೋನ ಮಡಗಿ ಮಡಗಿ ಮೊನ್ನೆ ದೇವ್ರ ಮನೆನ ದೇವಸ್ಥಾನ ಮಾಡೈತೆ, ಅಷ್ಟು ಫೋಟೋ ಮಡಗೈತೆ ಮನೆಯಲ್ಲಿ. ಆದರೂ ಎಲ್ಲ ನಾನು ಟೆಂಪಲ್ಗೆ ಹೋದರೆ ಒಂದು ಫೋಟೋ ತೊಗೊಂಡು ಬಾ, ಒಂದು ಫೋಟೋ ತೊಗೊಂಡು ಬಾ. ತೊಗೊಂಡಾಯ್ತು. ಅಮ್ಮ ಹೇಳಿದ್ಮೇಲೆ ನನ್ಗೆ ಬಿಡೋಕ್ಕಾಗುತ್ತಾ? ಮದರ್ ಇಂಡಿಯಾ. ಒಂದು ಫೋಟೋನು ತೊಗೊಂಡಾಯ್ತು. ನನಗೊಂದು ಕೀಚೈನ್ ಇಷ್ಟ ಆಯಿತು, ಅದೊಂದು ಕೀಚೈನ್ ತೊಗೊಂಡು ನೆನಪಿಗೆ. ನಾ ಎಲ್ಲಾದ್ರೂ ಬಂದು ಒಂದು ನೆನಪಿಗೆ ಯಾವ್ದಾದ್ರು ಟೆಂಪಲ್ ಅದು ಯಾವ್ದಾದ್ರು ಪ್ಲೇಸಿಗೆ ಬಂದು ಆ ಟೆಂಪಲ್ಗೆ ಹೋಗಿರೋ ಒಂದು ನೆನಪಿಗೆ ಏನಾದ್ರು ಒಂದು ತಗೋತೀನಿ. ಅದಕ್ಕೆ ನಂಗೊಂದು ಕೀಚೈನ್ ಬೇಕಿತ್ತು ಗಾಡಿಗೆ, ಆದಷ್ಟು ಬೇಗ ಆ ಕೀಚೈನ್ ಚೇಂಜ್ ಮಾಡಬೇಕಿತ್ತು. ಕೀಚೈನ್ ತೊಗೊಂಡೆ, ಫೋಟೋನು ತೊಗೊಂಡಾಯ್ತು. ಮಳೆ ಹಂಗೆ ಬರ್ತಾನೇ ಇದೆ, ಸೋನೆ ನಿಲ್ತಾ ಇಲ್ಲ, ಜಾಸ್ತಿನೂ ಆಗ್ತಿಲ್ಲ. ಶಿವಮೊಗ್ಗದಲ್ಲಿ ನಾನು ಜೋಗ ನೋಡೋಣ ಅಂತ ಅಂದ್ಕೊಂಡೆ. ಸಾಗರ ಹೋಗ್ಬಿಟ್ಟು ಅಲ್ಲಿಂದ ದರ್ಶನ ಬೇಗ ಮುಗೀತು ದರ್ಶನ, ಹೋಗೋಣ ಅಂದ್ಕೊಂಡೆ. 2 ಅವರ್ ಮಳೆ ಹಂಗೆ ಚೆಸ್ತು. ನೋಡ್ಬೋದು ವೆದರ್ ಹಂಗೆ ಚೇಂಜ್ ಆಗ್ಬಿಟ್ಟೈತೆ. ಎಲ್ಲೂ ಹೋಗಿಲ್ಲ, ದರ್ಶನ ಮಾಡಿಕೊಂಡು ರಾತ್ರಿ 10 ಗಂಟೆಗಿದೆ ಬಸ್ಸು, ಅಲ್ಲಿ ತನಕ ಇಲ್ಲೆಲ್ಲಾರು ಸುತ್ತಾಡ್ಕೊಂಡು ಹೋಗೋದು.
ನಾನು ಹೇಳ್ದಂಗೆ ಮಳೆ ಬಂದ ಕಾರಣ ಜೋಗ್ ಫಾಲ್ಸ್ ಹೋಗೋದು ಆಗಲಿಲ್ಲ. ಅಂದರೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಆಗಲಿಲ್ಲ. ಆಲ್ಮೋಸ್ಟ್ ಇವಾಗಲೇ 2, 2:30, ಇವಾಗ 2:45, 3 ಗಂಟೆ. 3 ಗಂಟೆ. ನಾನು ಮತ್ತೆ ಇಲ್ಲಿಂದ ನಾನು ಸಾಗರ ತಲುಪೋದೆ ಒಂದು 2 ಅವರ್ ಬೇಕು ನನಗೆ ಇಲ್ಲಿಂದ ಹೋಗೋಕ್ಕೆ. ಅಂದರೆ ಆ ಲಾಂಚಿಂದ ಹೋಗಿ, ಲಾಂಚಿಂದ ಮತ್ತೆ ಅಲ್ಲಿಂದ ಬಸ್ಸಿಂದ ಹೋಗಬೇಕು. 5 ಗಂಟೆ ಆಗುತ್ತೆ. 5 ಗಂಟೆ ಅದಾದ್ಮೇಲೆ ಅಲ್ಲಿಂದ ಜೋಗ್ ಫಾಲ್ಸ್ ಹೋಗೋಕ್ಕಾಗಲ್ಲ, ತುಂಬ ಟೈಮ್ ಆಗುತ್ತೆ. ಸಾಕು, ದರ್ಶನ ನೀಟಾಗಿ ಆಯಿತು. ಇಲ್ಲಿಂದ ಇವಾಗ ಬಸ್ ಹತ್ಕೊಂಡು, ಲಾಂಚ್ ಹತ್ಕೊಂಡು, ಲಾಂಚರಿಂದ ಬಸ್ ಹತ್ಕೊಂಡು ಸಾಗರ ಹೋಗ್ಬೇಕು. ಸಿಗೋಣ ಅಲ್ಲಿ.
ಮತ್ತು ನೀವು ಸಿಗಂದೂರು ಬಂದರೆ ಎಷ್ಟೋ ಜನಕ್ಕೆ ದೇವ್ರ ಮೇಲೆ ನಂಬಿಕೆನೇ ಇರಲ್ಲ. ಅವ್ರು ಯಾರು ದೇವಸ್ಥಾನಕ್ಕೆ ಬರಲ್ಲ ಅಂತ ಅಂದ್ಕೊಂಡಿರ್ತಾರೆ. ನೀವು ದೇವಸ್ಥಾನಕ್ಕೆ ಬರದೇ ಇದ್ರೂ ಬೇಡ, ಇದೊಂದು ಲಾಂಚಲ್ಲಿ ನೀವು ಹೋಗ್ತಿರಲ್ಲ, ಅದೊಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾದ್ರೂ ಬರ್ಬೇಕು ನೀವು. ತುಂಬ ಚೆನ್ನಾಗಿರುತ್ತೆ. ನೀವು ಬಂದು ಇಲ್ಲಿ ಆ ಲಾಂಚಲ್ಲಿ ಹೋಗೋದು. ಮತ್ತು ಬ್ರಿಡ್ಜ್ ಆಗಿಬಿಟ್ರೆ ಅದಿರಲ್ಲ ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಜನ ನಾನು ಕೇಳಿದೆ, ಇರುತ್ತಾ ಇರಲ್ವಾ ಅಂತ. ಅವ್ರು ಇರ್ತದೆ ಅಂತ ಸ್ವಲ್ಪ ಜನ ಹೇಳ್ತಾರೆ, ಸ್ವಲ್ಪ ಜನ ಇರಲ್ಲ ಸರ್ ಅಂತ ಹೇಳ್ತಿದ್ದಾರೆ. ಸೊ ಯಾವುದಕ್ಕೆ ಏನು ಇದ್ದರೂ ಸರಿ, ಇಲ್ಲದಿದ್ರೂ ಸರಿ, ನೀವು ಬಂದುಬಿಟ್ಟು ನೋಡ್ಕೊಂಡು ಹೋಗಿ, ಚೆನ್ನಾಗಿದೆ.
ಸೊ ಇದಾಗಿತ್ತು ಶ್ರೀ ಸಿಗಂದೂರು ಚೌಡೇಶ್ವರಿ ತಾಯಿ ಟೆಂಪಲ್ನ ವ್ಲಾಗ್. ಮುಂದಿನ ವ್ಲಾಗಲ್ಲಿ ಇನ್ನೊಂದು ಬೇರೆ ಟೆಂಪಲ್, ಇನ್ನು ಬೇರೆ ಜಾಗದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರೂ ಪ್ರೀತಿಯಿಂದ ಹೇಳಿ ರಾಧೇ ರಾಧೆ. ಮತ್ತೆ ಸಿಗೋಣ, ಬಾಯ್ ಬಾಯ್.